ಗರುಡ ಪುರಾಣ ಅಧ್ಯಾಯ 3. ಯಮಯಾತನೆಯ ವರ್ಣನೆ. ಚಿತ್ರಗುಪ್ತನ ಮೂಲಕ ಜೀವಿಗಳ ಶುಭಾಶುಭ ಕರ್ಮಗಳ ವಿಷಯದಲ್ಲಿ ತಿಳುವಳಿಕೆಯಾಗುವುದು, ಅದನ್ನೆಲ್ಲವನ್ನೂ ಧರ್ಮರಾಜನಿಗೆ ತಿಳಿಸುವುದು ಮತ್ತು ಧರ್ಮರಾಜನ ಮೂಲಕ ದಂಡನೆಯ ನಿರ್ಧಾರ. ಹೇ ಕೇಶವ, ಯಮಮಾರ್ಗದ ಯಾತ್ರೆಯನ್ನು ಪೂರ್ಣಗೊಳಿಸಿ ಯಮನ ಭವನದಲ್ಲಿ ಹೋಗಿ ಪಾಪಿಯು ಯಾವ ಪ್ರಕಾರದ ಯಾತನೆಯನ್ನು ಭೋಗಿಸುತ್ತಾನೆ ಅದನ್ನು ಕುರಿತು ನನಗೆ ತಿಳಿಸಿರಿ. ಹೇ ವೈನತೇಯ ಗರುಡ, ನಾನು ನರಕಯಾತನೆಯ ವಿಷಯದಲ್ಲಿ ಆದಿಯಿಂದ ಅಂತ್ಯದವರೆಗೆ ತಿಳಿಸುವೆ. ನಾನು ನರಕದ ಯಾತನೆ ಕುರಿತು ತಿಳಿಸಿದಾಗ ನೀನು ಕಂಪಿಸಿ ಹೋಗುವೆ. ಹೇ ಕಶ್ಯಪನಂದನ, ಬಹುಭೀತಪುರದಲ್ಲಿ ಎದುರಿನಲ್ಲಿ 46 ಯೋಜನೆಗಳಷ್ಟು ವಿಸ್ತೀರ್ಣವುಳ್ಳ ವ್ಯಾಪಕವಾದ ಧರ್ಮರಾಜನ ವಿಶಾಲವಾದ ಪುರವಿದೆ. ಹಾಹಾಕಾರದಿಂದ ಪರಿಪೂರ್ಣವಾದ ಆ ಪುರವನ್ನು ನೋಡಿದ ಪಾಪಿಯು ಹಾಹಾಕಾರ ಮಾಡತೊಡಗುತ್ತಾನೆ. ಪಾಪಿಯ ಆಕ್ರಂದನವನ್ನು ಕೇಳಿ ಯಮಪುರಿಯಲ್ಲಿ ವಿಚಾರಿಸುವವರು ದ್ವಾರಪಾಲಕನ ಬಳಿ ಹೋಗಿ ಆ ಪಾಪಿಯ ವಿಷಯ ತಿಳಿಸುತ್ತಾರೆ. ಧರ್ಮರಾಜನಾದ ದ್ವಾರದಲ್ಲಿ ಧರ್ಮಧ್ವಜ ಎಂಬ ದ್ವಾರಪಾಲಕ ಶಿವಸಿದ್ಧನಿರುತ್ತಾನೆ. ಆತನು ಹೋಗಿ ಚಿತ್ರಗುಪ್ತನಿಗೆ ಆ ಜೀವಿಯ ಶುಭ ಶುಭಕರ್ಮಗಳ ಕುರಿತು ತಿಳಿಸುತ್ತಾನೆ. ನಂತರ ಚಿತ್ರಗುಪ್ತನು ಕೂಡ ಆ ಪಾಪಿಯ ವಿಷಯದಲ್ಲಿ ಧರ್ಮರಾಜನಲ್ಲಿ ನಿವೇದನೆ ಮಾಡುತ್ತಾನೆ. ಹೇ ಗರುಡ, ಯಾರು ನಾಸ್ತಿಕ ಮತ್ತು ಮಹಾಪಾಪಿಗಳಾಗಿರುವರೋ ಅವರೆಲ್ಲ ವಿಷಯದಲ್ಲಿ ಧರ್ಮರಾಜನು ಯಥಾವತ್ತಾಗಿ ಅರಿತಿರುತ್ತಾನೆ. ಆದಾಗ್ಯೂ ಧರ್ಮರಾಜನು ಆ ಜೀವಿಗಳ ಪಾಪಕರ್ಮಗಳ ಕುರಿತು ಚಿತ್ರಗುಪ್ತನನ್ನು ಕೇಳುತ್ತಾನೆ ಮತ್ತು ಸರ್ವಜ್ಞ ಚಿತ್ರಗುಪ್ತ ಕೂಡ ಶ್ರವಣವನ್ನು ಕೇಳುತ್ತಾನೆ. ಶ್ರವಣ ಬ್ರಹ್ಮದೇವನ ಪುತ್ರ. ಶ್ರವಣನು ಸ್ವರ್ಗ, ಪೃಥ್ವಿ ಮತ್ತು ಪಾತಾಳ ಲೋಕದಲ್ಲಿ ಸಂಚರಿಸುವ ಮತ್ತು ದೂರದಿಂದಲೇ ಕೇಳಿಸಿಕೊಳ್ಳುವ ಮತ್ತು ವಿಷಯಗಳನ್ನು ಅರಿಯುವ ದಿವ್ಯಶಕ್ತಿ ಹೊಂದಿರುತ್ತಾನೆ. ಆತನ ನೇತ್ರಗಳು ಸುದೂರ ದೃಶ್ಯಗಳನ್ನು ನೋಡುವ ಸಾಮರ್ಥ್ಯ ಹೊಂದುತ್ತವೆ. ಶ್ರವಣನಿಗೆ ಶ್ರಾವಣಿ ಎಂಬ ಹೆಸರಿನ ಬೇರೆ ಬೇರೆ ಪತ್ನಿಯರಿದ್ದು ಅವರೂ ಕೂಡ ಶ್ರವಣನಂತೆಯೇ ಸ್ವರೂಪ ಹೊಂದಿರುತ್ತಾರೆ. ಅಂದರೆ ಶ್ರವಣನಿಗೆ ಸಮನಾಗಿಯೇ ಇರುತ್ತಾರೆ. ಅವರು ಸ್ತ್ರೀಯರು ಎಲ್ಲ ಪ್ರಕಾರದ ಚಾರಿತ್ರ್ಯವನ್ನು ತತ್ಸ್ವಂಶ ತಿಳಿದಿರುತ್ತಾರೆ. ಮನುಷ್ಯರು ಮಾಡುವ ಪ್ರತ್ಯಕ್ಷ ಅಪ್ರತ್ಯಕ್ಷ ಕರ್ಮಾದಿಗಳನ್ನು ಆ ಶ್ರವಣ ಮತ್ತು ಶ್ರವಣಿಯರು ಚಿತ್ರಗುಪ್ತನಿಗೆ ತಿಳಿಸುತ್ತಾರೆ. ಆ ಶ್ರವಣ ಮತ್ತು ಶ್ರವಣಿಯರು ಧರ್ಮರಾಜನ ಗುಪ್ತಚರರಾಗಿರುವವರು. ಅವರು ಮನುಷ್ಯನ ಮಾನಸಿಕ, ವಾಚಿಕ ಹಾಗೂ ಕಾಯಿಕ ಸಮಸ್ತ ಪ್ರಕಾರದ ಶುಭ ಅಶುಭ ಕಾರ್ಯಗಳನ್ನು ಸೂಕ್ತ ರೀತಿಯಲ್ಲಿ ಅರಿತುಕೊಂಡಿರುತ್ತಾರೆ. ಮನುಷ್ಯ ಮತ್ತು ದೇವತೆಗಳ ಅಧಿಕಾರಿಯಾದ ಆ ಶ್ರವಣ ಮತ್ತು ಶ್ರವಣಿಯರು ಸತ್ಯವಾದಿಗಳು. ಅವರ ಬಳಿಯಲ್ಲಿ ಒಂದು ದಿವ್ಯಶಕ್ತಿ ಇದ್ದು ಅವರ ಬಲದಿಂದ ಅವರು ಮನುಷ್ಯ ಕೃತ ಕರ್ಮಗಳನ್ನು ತಿಳಿಸುವರು. ವ್ರತ, ದಾನ, ಸತ್ಯ ವಾಚನದಿಂದ ಯಾವ ಮನುಷ್ಯನು ಅವರನ್ನು ಪ್ರಸನ್ನಗೊಳಿಸುವನೋ ಅಂಥವನ ಕುರಿತು ಅವರು ಸೌಮ್ಯ ಮತ್ತು ಸ್ವರ್ಗದ ಮೋಕ್ಷ ಪ್ರದಾನಿಸುವಂತವರಾಗುತ್ತಾರೆ. ಸತ್ಯವಾದಿ ಶ್ರವಣ ಪಾಪಿಗಳು ಪಾಪಕರ್ಮಗಳನ್ನು ತಿಳಿದುಕೊಂಡು ಧರ್ಮರಾಜನ ಸಮ್ಮುಖದಲ್ಲಿ ಯಥಾವತ್ತಾಗಿ ಹೇಳುವುದರ ಕಾರಣ ಪಾಪಿಗಳಿಗಾಗಿ ದುಃಖದಾಯಿಯಾಗಿ ಹೋಗುವನು. ಸೂರ್ಯ, ಚಂದ್ರ, ವಾಯು, ಅಗ್ನಿ, ಆಕಾಶ, ಭೂಮಿ, ಜಲ, ಹೃದಯ, ಯಮ, ದಿನ ರಾತ್ರಿ ಎರಡು ಸಂಧ್ಯೆಗಳು ಮತ್ತು ಧರ್ಮ ಇವು ಮನುಷ್ಯನ ವೃತ್ತಾಂತವನ್ನು ತಿಳಿದಿರುತ್ತವೆ. ಧರ್ಮರಾಜ ಚಿತ್ರಗುಪ್ತನ ಶ್ರವಣ ಮತ್ತು ಸೂರ್ಯ ಮುಂತಾದವು ಮನುಷ್ಯನ ಶರೀರದಲ್ಲಿ ಸ್ಥಿತ ಸಮಸ್ತ ಪಾಪ ಮತ್ತು ಪುಣ್ಯಗಳ ಪರಿಪೂರ್ಣವಾಗಿ ನೋಡುತ್ತಾನೆ. ಈ ಪ್ರಕಾರವಾಗಿ ಪಾಪಿಗಳು ಪಾಪದ ವಿಷಯದಲ್ಲಿ ನಿಶ್ಚಿತ ತಿಳುವಳಿಕೆಯನ್ನು ಪ್ರಾಪ್ತಿ ಹೊಂದಿ ಯಮ ಅವರನ್ನು ಕರೆಸಿಕೊಂಡು ತನ್ನ ಅತ್ಯಂತ ಭಯಾನಕರವಾದ ರೂಪವನ್ನು ತೋರುತ್ತಾನೆ. ಆ ಪಾಪಿಯು ನೋಡುವ ಯಮರಾಜನ ರೂಪವು ಹೇಗಿರುತ್ತದೆ ಎಂದರೆ, ಹಸ್ತದಲ್ಲಿ ದಂಡಾಧಿಕಾರಿ, ಮಹಾವಿಶಾಲ ಶರೀರಿ, ಮಹಿಷದ ಮೇಲೆ ಸಂಸ್ಥಿತ, ಪ್ರಳಯ ಕಾಲದ ಮೇಘಕ್ಕೆ ಸಮಾನವಾದ ಧ್ವನಿಯುಳ್ಳವ, ಕಾಡಿಗೆ ಪರ್ವತಕ್ಕೆ ಸಮಾನ ಮಿಂಚಿನ ಪ್ರಭಾವವುಳ್ಳವ, ಆಯುಧಗಳ ಕಾರಣ ಭಯಾನಕರ, 32 ತೋಳುಗಳುಳ್ಳ, 3 ಯೋಜನಾ ವಿಸ್ತೀರ್ಣವುಳ್ಳ ಶರೀರದವ, ಬಾವಿಗೆ ಸಮನಾದ ಗೋಲಾಕಾರದ ನೇತ್ರವುಳ್ಳವ, ದೊಡ್ಡ ದೊಡ್ಡ ದವಡೆಗಳು ಕಾರಣ ಭಯಾನಕರ ಮುಖವಾದವು, ರಕ್ತವರ್ಣದ ನೇತ್ರಗಳುಳ್ಳ ಮತ್ತು ನೀಲ ನಾಸಿಕದವನಾಗಿರುವವನು. ಮೃತ್ಯು ಮತ್ತು ಜರದಿಂದ ಸಂಯುಕ್ತನಾಗಿರುವ ಕಾರಣ ಚಿತ್ರಗುಪ್ತ ಕೂಡ ಭಯಾನಕನಾಗಿರುವವನು. ಯಮನಿಗೆ ಸಮನಾದ ಭಯಾನಕರಾದ ಸಮಸ್ತ ದೂತರು ಆತನ ಸಮೀಪ ಪಾಪಿಗಳನ್ನು ಎದುರಿಸಲು ಗರ್ಜಿಸುತ್ತಾರೆ. ಆ ಚಿತ್ರಗುಪ್ತನನ್ನು ನೋಡಿ ಭಯಭೀತರಾಗಿ ಪಾಪಿಗಳು ಹಾಹಾಕಾರ ಮಾಡತೊಡಗುತ್ತಾರೆ. ದಾನವನ್ನು ಮಾಡಿದವರ ಆ ಪಾಪಾತ್ಮ ಕಂಪಿಸುತ್ತಾನೆ ಮತ್ತು ಪದೇ ಪದೇ ರೋದನ ಮಾಡುತ್ತಾನೆ. ಆಗ ಚಿತ್ರಗುಪ್ತನು ಯಮನ ಆಜ್ಞೆಯಂತೆ ಹಾಹಾಕಾರ ಮಾಡುತ್ತಿರುವ ಮತ್ತು ತಮ್ಮ ಪಾಪಕರ್ಮಗಳ ವಿಷಯ ಕುರಿತು ಚಿಂತಿಸುತ್ತಿರುವ ಆ ಸಮಸ್ತ ಜೀವಿಗಳಿಗೆ ಹೇಳುತ್ತಾನೆ, ಎಲೈ ಪಾಪಿಯೇ, ದುರಾಚಾರಿಗಳೇ, ಅಹಂಕಾರದಿಂದ ದೂಷಿತರಾದವರೇ, ನೀವು ವಿವೇಕದಿಂದ ಪಾಪಕರ್ಮಗಳನ್ನೇಕೆ ಮಾಡಿದಿರಿ? ಕಾಮದಿಂದ, ಕ್ರೋಧದಿಂದ ಹಾಗೂ ಪಾಪಿಜನರ ಸಂಘದಿಂದ ನೀವು ಯಾವ ಪಾಪಕರ್ಮವನ್ನು ಮಾಡುವಿರೋ ಅದು ದುಃಖ ಪ್ರದಾಯಕವಾದದ್ದು. ಏ ಮೂರ್ಖರೇ, ನೀವು ಅದನ್ನು ಪಾಪಕರ್ಮ ಏಕೆ ಮಾಡಿದ್ದೀರಿ? ಪೂರ್ವಜನ್ಮದಲ್ಲಿ ನೀವೆಲ್ಲರೂ ಯಾವ ಪ್ರಕಾರ ಹರ್ಷದಿಂದ ಪಾಪಕರ್ಮಗಳನ್ನು ಮಾಡಿರುವರೋ ಅದೇ ಪ್ರಕಾರದ ಯಾತನೆಯನ್ನು ಕೂಡ ಅನುಭವಿಸಬೇಕು. ಈ ಸಮಯದಲ್ಲಿ ಏಕೆ ಪರಾಂಗುಖನಾಗುತ್ತೀರಿ? ನೀವೆಲ್ಲರೂ ಯಾವ ಅಧಿಕ ಪಾಪಕರ್ಮಗಳನ್ನು ಮಾಡಿರುತ್ತೀರೋ ಆ ಪಾಪಕರ್ಮವೇ ನಿಮ್ಮ ದುಃಖಕ್ಕೆ ಕಾರಣವಾಗುವುದು. ಇದ್ಯಾವುದಕ್ಕೂ ನಾವು ಕಾರಣವಲ್ಲ. ಮೂರ್ಖನಿರಲಿ ಅಥವಾ ಪಂಡಿತ, ದಾರಿದ್ರ್ಯನಿರಲಿ ಅಥವಾ ಧನವಂತ, ಸಬಲನಿರಲಿ ದುರ್ಬಲನಿರಲಿ, ಯಮರಾಜ ಎಲ್ಲರೊಡನೆ ಸಮನಾದ ವ್ಯವಹಾರ ಮಾಡುತ್ತಾನೆಂದು ಹೇಳಿದ. ಚಿತ್ರಗುಪ್ತನ ಈ ಪ್ರಕಾರದ ಮಾತುಗಳನ್ನು ಕೇಳಿ ಆ ಪಾಪಿಯು ತನ್ನ ಕರ್ಮಗಳ ವಿಷಯಗಳನ್ನು ಕುರಿತು ಚಿಂತಿಸುತ್ತಾ ನಿಶ್ಚಿತನಾಗಿ ಮೌನವಾಗಿ ಕುಳಿತು ಬಿಡುತ್ತಾನೆ. ಧರ್ಮರಾಜನೂ ಕೂಡ ಚೋರರಂತೆ ಕುಳಿತ ಆ ಪಾಪಿಗಳನ್ನು ನೋಡಿ ಅವರ ಪಾಪಗಳನ್ನು ತೊಳೆಯಲು ಯಥೋಚಿತ ದಂಡವನ್ನು ನೀಡಲು ಆಜ್ಞೆಯನ್ನು ಮಾಡುತ್ತಾನೆ. ನಂತರ ಆ ನಿರ್ದಯ ದೂತರು ಪಾಪಿಗಳನ್ನು ಥಳಿಸುತ್ತಾ ಹೀಗೆ ಹೇಳುತ್ತಾರೆ: ಹೇ ಪಾಪಿ, ಮಹಾಘೋರ ಅತ್ಯಂತ ಭಯಾನಕದ ನರಕಗಳಲ್ಲಿ ನಡೆಯಿರಿ. ಯಮರಾಜನ ಆಜ್ಞಾಕಾರಿ ಪ್ರಚಂಡ ಮತ್ತು ಚಂಡಕ ಮುಂತಾದ ಹೆಸರಿನ ದೂತರು ಒಂದೇ ಪಾಶದಿಂದ ಅವರನ್ನು ಬಂಧಿಸಿ ನರಕದತ್ತ ಕೊಂಡೊಯ್ಯುತ್ತಾರೆ. ಅಲ್ಲಿ ಧಗಧಗಿಸುತ್ತಿರುವ ಅಗ್ನಿಗೆ ಸಮನಾದ ಪ್ರಭೆಯುಳ್ಳ ಶಾಲ್ಮಲಿ ಒಂದು ವಿಶಾಲ ವೃಕ್ಷವಿದೆ. ಅದು 5 ಯೋಜನ ವಿಸ್ತೀರ್ಣವುಳ್ಳ ವ್ಯಾಪಿಸಿದೆ ಹಾಗೂ 1 ಯೋಜನೆ ಎತ್ತರವಿದೆ. ಆ ವೃಕ್ಷದಲ್ಲಿ ಸರಪಳಿಯಿಂದ ಪಾಪಿಗಳನ್ನು ತಲೆಕೆಳಗಾಗಿ ಕಟ್ಟಿ ದೂತರು ಥಳಿಸುತ್ತಾರೆ. ಅಲ್ಲಿ ಸುಡುತ್ತಾ ಪಾಪಿಗಳು ರೋದಿಸುತ್ತಾರೆ. ಅವರನ್ನು ಯಾರೂ ರಕ್ಷಿಸಲು ಇರುವುದಿಲ್ಲ. ಅದೇ ಶಾಲ್ಮಲಿ ವೃಕ್ಷದಲ್ಲಿ ಹಸಿವೆ ಮತ್ತು ದಾಹದಿಂದ ಪೀಡಿತ ಹಾಗೂ ಯಮದೂತರ ಥಳಿಸಿಕೊಳ್ಳುತ್ತಾ ಅನೇಕ ಪಾಪಿಗಳು ತಲೆಕೆಳಗಾಗಿ ಜೋತು ಬಿದ್ದಿರುತ್ತಾರೆ. ಆ ಆಶ್ರಯಹೀನ ಪಾಪಿಗಳು ಕೈಜೋಡಿಸಿ, ಹೇ ಯಮದೂತರೇ, ನಮ್ಮ ಅಪರಾಧವನ್ನು ಕ್ಷಮಿಸಿಬಿಡಿ, ಹೀಗೆ ಯಮದೂತರಲ್ಲಿ ನಿವೇದಿಸಿಕೊಳ್ಳುತ್ತಾರೆ. ಪದೇ ಪದೇ ಲೋಹದ ಬಡಿಗೆಯಿಂದ, ಸುತ್ತಿಗೆಗಳಿಂದ, ಭಲ್ಲೆಗಳಿಂದ, ಭರ್ಜಿಗಳಿಂದ, ಗದೆಗಳಿಂದ, ಒನಕೆಗಳಿಂದ ಆ ದೂತರ ಮೂಲಕ ಅತ್ಯಧಿಕ ಥಳಿತಕ್ಕೆ ಒಳಗಾಗುತ್ತಾರೆ. ದೂತರ ಥಳಿತದಿಂದ ಪಾಪಿಗಳು ಚಟುವಟಿಕೆ ರಹಿತ ಮತ್ತು ಮೂರ್ಛಿತರಾಗಿ ಹೋಗುತ್ತಾರೆ. ಆಗ ನಿಶ್ಚೇಷ್ಟ ಪಾಪಿಗಳನ್ನು ನೋಡಿ ಯಮದೂತರು ಹೇಳುತ್ತಾನೆ, ದುರಾಚಾರಿಗಳೇ, ಪಾಪಿಗಳೇ, ನೀವೆಲ್ಲರೂ ದುರಾಚಾರವನ್ನೇಕೆ ಮಾಡಿದ್ದೀರಿ? ಸುಲಭವಾಗಿ ನೇರುವಂತಹ ಜಲ ಮತ್ತು ಅನ್ನದಾನವನ್ನು ಎಂದಿಗೂ ಏಕೆ ಮಾಡಲಿಲ್ಲ? ನೀವೆಲ್ಲರೂ ಅರ್ಧ ತುತ್ತನ್ನು ಎಂದಿಗೂ ಯಾರಿಗೆ ನೀಡಲಿಲ್ಲ ಮತ್ತು ಕಾಗೆಗಳಿಗಾಗಲಿ ನಾಯಿಗಳಿಗಾಗಲಿ ಬಲಿಯನ್ನು ಕೂಡ ನೀಡಲಿಲ್ಲ. ಅತಿಥಿಗಳಿಗೆ ನಮಸ್ಕರಿಸಲಿಲ್ಲ ಮತ್ತು ಪಿತೃಗಳಿಗೆ ತರ್ಪಣ ಕೂಡ ನೀಡಲಿಲ್ಲ. ಯಮರಾಜ ಮತ್ತು ಚಿತ್ರಗುಪ್ತನ ಉತ್ತಮ ಧ್ಯಾನ ಕೂಡ ಮಾಡಲಿಲ್ಲ ಮತ್ತು ಅವರ ಮಂತ್ರಗಳನ್ನು ಜಪ ಕೂಡ ಮಾಡಲಿಲ್ಲ. ಅವುಗಳನ್ನೇ ಮಾಡಿದ್ದರೆ ನಿಮಗೆ ಯಮಯಾತನೆಯಾಗುತ್ತಿರಲಿಲ್ಲ. ಎಂದಿಗೂ ಯಾವುದೇ ತೀರ್ಥಯಾತ್ರೆಗಳನ್ನು ಮಾಡಲಿಲ್ಲ. ದೇವತೆಗಳಿಗೆ ಪೂಜಾರ್ಚನೆಗಳನ್ನು ಕೂಡ ಸಲ್ಲಿಸಲಿಲ್ಲ. ಗೃಹಸ್ಥಾಶ್ರಮದಲ್ಲಿ ಕೂಡ ನೀವು ಅಂತಕಾರವನ್ನು ತೆಗೆಯಲಿಲ್ಲ. ಅಂತಕಾರ ಅಂದರೆ ಭೋಜನಕ್ಕೆ ಮುನ್ನ ಮಡಿಯ ಸ್ಥಾನದಲ್ಲಿ ಬಲಿಶೈವ ದೇವ ಹಾಗೂ ಪಂಚಬಲಿ ವಿಧಿ. ಪಂಚಬಲಿಯಲ್ಲಿ ಹಸು, ನಾಯಿ, ಕಾಗೆ, ಕೀಟ, ಇರುವೆ ಇತ್ಯಾದಿ ಹಾಗೂ ಅತಿಥಿ ದೇವ ಐವರಿಗೆ ಭೋಜನ ಸ್ವಲ್ಪ ಅಂಶವನ್ನು ತೆಗೆಯುವ ವಿಧಾನವಾಗಿದೆ. ಇದಕ್ಕೆ ಅಂತಕಾರ ಎನ್ನುತ್ತಾರೆ. ಎಲ್ಲಿ ಬಲಿಶೈವ ದೇವ ಸಂಭವವಾಗಿರುವುದಿಲ್ಲವೋ ಅಲ್ಲಿ ಮಾತೆಯರು ಅಗ್ನಿಯಲ್ಲಿ ಅನ್ನದ ಆಹುತಿಯನ್ನು ನೀಡಿ ಗೋವು ಮುಂತಾದವುಗಳಿಗೆ ಭೋಜನ ಸಾಮಗ್ರಿಗಳನ್ನು ತೆಗೆಯುತ್ತಾರೆ. ಸಂತರ ಸೇವೆ ಮಾಡಲಿಲ್ಲ. ಆದ್ದರಿಂದ ಈಗ ಸ್ವಯಂಕೃತ ಪಾಪದ ಫಲ ಭೋಗಿಸಿದ್ದೀರಿ.
ನೀವು ಧರ್ಮಹೀನರಾಗಿದ್ದೀರಿ, ಆದ್ದರಿಂದ ನಿಮ್ಮನ್ನು ತುಂಬಾ ಥಳಿಸಲಾಗುತ್ತಿದೆ. ಭಗವಂತ ಹರಿಯೇ ಈಶ್ವರನಾಗಿರುವವನು, ಆತನೇ ಅಪರಾಧಗಳನ್ನು ಕ್ಷಮಿಸಲು ಸಮರ್ಥನಿರುವವನು. ನಾವು ಆತನ ಆಜ್ಞೆಯಿಂದಲೇ ಅಪರಾಧಿಗಳಿಗೆ ದಂಡ ನೀಡುವಂತವರಾಗಿರುವೆವು. ಹೀಗೆ ಹೇಳಿ ದೂತರು ನಿರ್ದಯೆಯಿಂದ ಪಾಪಿಗಳನ್ನು ಥಳಿಸುವರು ಮತ್ತು ಅವರಿಂದ ಥಳಿತಕ್ಕೊಳಗಾಗುವ ಕಾರಣ ಪಾಪಿಗಳು ಉರಿಯುವ ಕೆಂಡದಂತೆ ಕೆಳಕ್ಕೆ ಬಿದ್ದು ಬೀಳುವರು. ಆ ವೃಕ್ಷದ ಎಲೆಗಳಿಂದ ಪಾಪಿಗಳ ಶರೀರ ಕತ್ತರಿಸಿಹೋಗುತ್ತದೆ. ಕೆಳಗೆ ಬಿದ್ದ ಆ ಪಾಪಿಗಳ ಜೀವಗಳನ್ನು ನಾಯಿಗಳು ತಿನ್ನುತ್ತದೆ ಮತ್ತು ಅವರು ರೋದಿಸುತ್ತಾರೆ. ರೋದಿಸುತ್ತಿರುವ ಆ ಪಾಪಿಗಳ ಬಾಯಲ್ಲಿ ಯಮದೂತರು ಧೂಳನ್ನು ತುಂಬಿಬಿಡುವರು ಮತ್ತು ಕೆಲವು ಪಾಪಿಗಳನ್ನು ಪಾಶಗಳಿಂದ ಬಂಧಿಸಿ ಸುತ್ತಿಗೆಯಿಂದ ಥಳಿಸುವರು. ಕೆಲವು ಪಾಪಿಗಳನ್ನು ಕರಗಸದಿಂದ ಕತ್ತರಿಸಿ ಮರದಂತೆ ತುಂಡು ಮಾಡಲಾಗುವುದು ಮತ್ತು ಕೆಲವರನ್ನು ಭೂಮಿಯ ಮೇಲೆ ಕೆಡವಿ ಕೊಡಲಿಯಿಂದ ತುಂಡು ತುಂಡಾಗಿ ಕತ್ತರಿಸಲಾಗುವುದು. ಕೆಲವರನ್ನು ತಗ್ಗಿನಲ್ಲಿ ಅರ್ಧ ಭಾಗ ಹೂಳಿ ಅವರ ಶಿರದಲ್ಲಿ ಬಾಣಗಳನ್ನು ಹಿಂಡಿದಂತೆ ಹಿಂಡಲಾಗುವುದು. ಕೆಲವರಿಗೆ ಅವರ ಸುತ್ತಲೂ ಉರಿಯುತ್ತಿರುವ ಕೆಂಡದ ಮರವನ್ನು ಕಟ್ಟಿ ಕಬ್ಬಿಣದ ಪಿಂಡದಂತೆ ಸುಡಲಾಗುವುದು. ಕೆಲವರನ್ನು ತುಪ್ಪದಲ್ಲಿ ಕುದಿಯುವ ಕಡಾಯಿಗಳಲ್ಲಿ, ಕೆಲವರನ್ನು ಎಣ್ಣೆಯ ವಡೆಯಂತೆ ಕರಿಯಲಾಗುವುದು. ಕೆಲವರನ್ನು ಮದವೇರಿದ ಗಜನ ಸಮ್ಮುಖದಲ್ಲಿ ಎಸೆಯಲಾಗುತ್ತದೆ. ಕೆಲವರನ್ನು ಕೈಕಾಲುಗಳನ್ನು ಕಟ್ಟಿ ಅಧೋಮುಖವಾಗಿ ತೂಗಿಬಿಡಲಾಗುತ್ತದೆ. ಕೆಲವರನ್ನು ಬಾವಿಯಲ್ಲಿ ಎಸೆಯಲಾಗುತ್ತದೆ. ಕೆಲವರನ್ನು ಪರ್ವತದಿಂದ ಕೆಳಕ್ಕೆ ಎಸೆಯಲಾಗುತ್ತದೆ. ಕೆಲವರನ್ನು ಕೀಟಾದಿಗಳಿಂದ ತುಂಬಿದ ಕುಂಡಗಳಲ್ಲಿ ಮುಳುಗಿಸಲಾಗುತ್ತದೆ. ಅಲ್ಲಿ ಅವರು ಪಾಪಿಗಳು ಕೀಟಗಳ ಮೂಲಕ ವ್ಯಥಿತರಾಗುತ್ತಾರೆ. ಕೆಲವರನ್ನು ವಜ್ರಕ್ಕೆ ಸಮನಾದ ಕಠಿಣವಾದ ಚುಂಚುಗಳಿರುವ ದೊಡ್ಡ ದೊಡ್ಡ ಕಾಗೆಗಳು, ಹದ್ದುಗಳು, ಮಾಂಸಭಕ್ಷಿಗಳ ಮೂಲಕ ಶಿರೋಭಾಗದಲ್ಲಿ, ನೇತ್ರಗಳಲ್ಲಿ ಮತ್ತು ಬಾಯಿಗಳಲ್ಲಿ ಅಪಾರವಾದ ವೇದನೆಯಾಗುವಂತೆ ಕುಕ್ಕಿಸಲಾಗುತ್ತದೆ. ಕೆಲವರು ಅನ್ಯ ಪಾಪಿಗಳೊಡನೆ ಸಾಲವನ್ನು ಹಿಂತಿರುಗಿಸಿರುವ ಕುರಿತು ಪ್ರಾರ್ಥನೆ ಮಾಡುತ್ತಾ ಹೇಳುತ್ತಾರೆ, ನನ್ನ ಧನ ಬಿಡು, ನನ್ನ ಧನ ನೀಡು, ಯಮಲೋಕದಲ್ಲಿ ನಾನು ನಿನ್ನನ್ನು ನೋಡಿಬಿಟ್ಟೆ, ನನ್ನ ಧನವನ್ನು ನೀನೇ ಪಡೆದಿರುವೆ. ನರಕದಲ್ಲಿ ಈ ಪ್ರಕಾರವಾದ ವಿವಾದ ಮಾಡುತ್ತಲಿರುವ ಪಾಪಿಗಳ ಅಂಗಗಳಿಂದ ಹರಿತವಾದ ಚಿಮುಟೆಯ ಮೂಲಕ ಮಾಂಸವನ್ನು ಕಿತ್ತು ತೆಗೆದು ಅವರಿಗೆ ಕೊಡುತ್ತಾರೆ. ಈ ಪ್ರಕಾರ ಪಾಪಿಗಳನ್ನು ಸಮಗ್ರವಾಗಿ ಪ್ರತಾಡಿತಗೊಳಿಸಿ ಯಮನ ಆಜ್ಞೆಯಂತೆ ಯಮದೂತರು ಪಾಪಿಗಳನ್ನು ಎಳೆದೊಯ್ದು ತ್ರಾವಿಸ ಮುಂತಾದ ಘೋರ ನರಕಗಳಲ್ಲಿ ಒಗೆಯುತ್ತಾರೆ. ಆ ವೃಕ್ಷದ ಸಮೀಪದಲ್ಲೇ ಅಪಾರವಾದ ದುಃಖದಿಂದ ಪರಿಪೂರ್ಣವಾದ ನರಕವಿದೆ. ಅದರಲ್ಲಿ ಪ್ರಾಪ್ತವಾಗುವ ಮಹಾದುಃಖಗಳ ವರ್ಣನೆಯನ್ನು ವಾಣಿಯಿಂದ ವರ್ಣನೆ ಮಾಡುವುದು ಅಸಂಭವ. ಹೇ ಆಕಾಶಗಾಮಿ ಗರುಡ, 84 ಲಕ್ಷ ಸಂಖ್ಯೆಯ ನರಕಗಳಿವೆ. ಅವುಗಳಲ್ಲಿ ಅತ್ಯಂತ ಭಯಾನಕ ಪ್ರಮುಖ ನರಕಗಳ ಸಂಖ್ಯೆ 21. ತ್ರಾವಿಸ್ರ, ಲೋಕಶಂಕು, ಮಹಾರೌರವ, ಶಾಲ್ಮಲಿ, ರೌರವ, ಕುಂಡಲ, ಕಾಲಸೂತ್ರಕ, ಪುತಿಮೃತಿಕ, ಸಂಘಾತ, ಲೋಹಿತ ತೋದ, ಸಮಿಷ, ಸಂಪ್ರತಾಪನ, ಮಹಾನಿರಯ, ಕಾಕೋಲ, ಸಂಜೀವನ, ಮಹಾಪದ್ಧ, ಅವಿಚಿ, ಅಂಧತಾಮಿಸ್ರ, ಕುಂಭಿಪಾಕ, ಸಂಪ್ರತಾಪನ ಹಾಗೂ ತಾಪನ ಇವುಗಳು 21 ನರಕಗಳಾಗಿವೆ. ಇವೆಲ್ಲವೂ ಅನೇಕ ಪ್ರಕಾರದ ಯಾತನಾದಿಗಳಿಂದ ಪರಿಪೂರ್ಣವಾದ ಕಾರಣ ಅನೇಕ ಭೇದಗಳಿಂದ ಪ್ರಕಲ್ಪಿತವಾಗಿದೆ. ಅನೇಕ ಪ್ರಕಾರದ ಪಾಪಗಳ ಫಲವು ಇವುಗಳಲ್ಲಿ ಪ್ರಾಪ್ತಿಯಾಗುತ್ತದೆ ಮತ್ತು ಇವುಗಳು ಯಮರಾಜನ ದೂತರಿಂದ ಅಧಿಷ್ಠರಾಗಿರುವರು. ಈ ನರಕಗಳಲ್ಲಿ ಇದ್ದ ಮೂಕ ಪಾಪಿ ಜೀವಿ ಕಲ್ಪಪರ್ಯಂತ ಆಯಾ ನರಕಗಳ ಯಾತನೆಯನ್ನು ಭೋಗಿಸುತ್ತಾ ವಿಸ್ರ ಮತ್ತು ಅಂಧತಾಮಿಸ್ರ ಹಾಗೂ ರೌರವ ನರಕಗಳ ಯಾತನೆಗಳಿಗೂ ಅವುಗಳನ್ನು ಸ್ತ್ರೀ ಮತ್ತು ಪುರುಷರು ವಿಷಯ ಸುಖಗಳಲ್ಲಿ ಆಸಕ್ತರಾಗುವ ಕಾರಣ ಭೋಗಿಸುತ್ತಾರೆ. ಈ ಪ್ರಕಾರ ಕೇವಲ ಕುಟುಂಬ ಪಾಲನೆ ಪೋಷಣೆ ಮಾಡುವವ, ಕೇವಲ ತನ್ನ ಹೊಟ್ಟೆಯನ್ನು ತುಂಬಿಸಿಕೊಳ್ಳುವವ ಕೂಡ ಇಲ್ಲಿ ಕುಟುಂಬ ಶರೀರ ಎರಡನ್ನೂ ಬಿಟ್ಟು ಮರಣದ ನಂತರ ಈ ಪ್ರಕಾರದ ಫಲವನ್ನು ಭೋಗಿಸುತ್ತಾನೆ. ಜೀವಿಗಳಿಗೆ ದ್ರೋಹ ಬಗೆದು ಪಾಪ ಪೋಷಣೆ ಮಾಡಿದ ತನ್ನ ಶರೀರ ಇಹದಲ್ಲಿಯೇ ಬಿಟ್ಟು ಪಾಪರೂಪಿಯಾದ ಬುತ್ತಿಗಂಟಿನೊಡನೆ ಪಾಪಿ ಏಕಾಂಗಿಯಾಗಿ ಅಂಧಕಾರಪೂರ್ಣ ನರಕದಲ್ಲಿ ಹೋಗುತ್ತಾನೆ. ಯಾರ ದ್ರವ್ಯೈಶ್ವರ್ಯವಾಗಿ ಅಂತಹ ವ್ಯಕ್ತಿ ಯಮನ ಪಾಪಿ ಪುರುಷನು ದೈವದಿಂದ ಕುಟುಂಬ ಪೋಷಣೆಗಾಗಿ ಫಲವನ್ನು ನರಕದಲ್ಲಿ ಆರ್ತನಾದಿಸುತ್ತಾನೆ. ಕೇವಲ ಅಧರ್ಮದಿಂದ ಕುಟುಂಬ ಪಾಲನೆ ಪೋಷಣೆಗಾಗಿ ಪ್ರಯತ್ನಶೀಲನಾಗುವ ವ್ಯಕ್ತಿ ಅಂಧಕಾರದ ಪರಾಕಾಷ್ಠೆಯಲ್ಲಿರುವ ಅಂಧತಾಮಿಸ್ರ ಎಂಬ ನರಕಕ್ಕೆ ಹೋಗುತ್ತಾನೆ. ಮನುಷ್ಯ ಲೋಕದ ಕೆಳಗಿನ ನರಕದಲ್ಲಿ ಎಷ್ಟೋ ಯಾತನೆಗಳಿವೆಯೋ ಅಷ್ಟು ಅನುಕ್ರಮವಾಗಿ ಭೋಗಿಸುತ್ತಾ ಶುದ್ಧನಾಗಿ ಪುನಃ ಲೋಕದಲ್ಲಿ ಎಚ್ಚೆತ್ತೇಳುತ್ತಾನೆ. ಈ ತೃತೀಯ ಅಧ್ಯಾಯ ಮುಕ್ತಾಯ. ಕೃಷ್ಣಾರ್ಪಣಮಸ್ತು.